ಹಲೋ ಸ್ನೇಹಿತರೆ, welcome back to my channel. ಶ್ರೀಮಂತಿಕೆ, ಅದೃಷ್ಟ, ಧನ ಸಂಪತ್ತು ಬರುವ ಮುನ್ನ ದೇವರು ನಮಗೆ ಹನ್ನೊಂದು ಸೂಚನೆಗಳನ್ನು ಕೊಡ್ತಾನೆ. ಆ ಸೂಚನೆಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಒಬ್ಬ ವ್ಯಕ್ತಿ ಶ್ರೀಮಂತನಾಗುವ ಮುನ್ನ ಅಥವಾ ಅವನ ದುರಾದೃಷ್ಟವು ಅದೃಷ್ಟವಾಗಿ ಬದಲಾಗುವ ಮುನ್ನ ದೇವರು ನಮಗೆ ಕೆಲವೊಂದು ಸೂಚನೆಗಳನ್ನು ನೀಡ್ತಾ ಇರ್ತಾನೆ. ಲಕ್ಷ್ಮೀ ದೇವಿಯು ನಿಮಗೆ ಒಲಿಯುವ ಮುನ್ನ ಅಥವಾ ನೀವು ಶ್ರೀಮಂತರಾಗುವ ಮುನ್ನ, ಧನ ಸಂಪತ್ತು ಪಡೆಯುವ ಮುನ್ನ ಯಾವೆಲ್ಲ ಸೂಚನೆಗಳನ್ನು ಕೊಡ್ತಾನೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಿಮಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ಆಗತ್ತೆ. ಹಾಗಾಗಿ ಆ ಸೂಚನೆಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ದೇವರು ನಮಗೆ ಒಳಿತನ್ನೇ ಮಾಡಲಿ ಅಥವಾ ಕೆಡುಕನ್ನೇ ಮಾಡಲಿ, ಎಲ್ಲವನ್ನೂ ಒಂದಲ್ಲ ಒಂದು ಸೂಚನೆಯ ಮೂಲಕ ತೋರಿಸ್ತಾನೆ ಇರ್ತಾನೆ. ಇನ್ನು ಶಕುನಶಾಸ್ತ್ರದ ಪ್ರಕಾರನೂ ಕೂಡ ಯಾವುದೇ ಒಬ್ಬ ವ್ಯಕ್ತಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುವ ಮುನ್ನ ಹೀಗೆ ವಿವಿಧ ಸೂಚನೆಗಳು ಕೂಡ ಸಿಗ್ತಾ ಇರ್ತವೆ. ಹಾಗೆ ಆತನು ಶ್ರೀಮಂತನಾಗುವ ಮುನ್ನ, ಧನವಂತನಾಗುವ ಮುನ್ನ ಕೆಲವೊಂದು ಸೂಚನೆಗಳನ್ನು ಕೂಡ ಪಡೆದುಕೊಳ್ತಾ ಇರ್ತಾನೆ. ಇನ್ನು ಶಕುನಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿ ಶ್ರೀಮಂತನಾಗುವ ಮುನ್ನ ಹಾಗೂ ಧನ ಸಂಪತ್ತನ್ನು ಪಡೆಯುವ ಮುನ್ನ ಈ ಎಲ್ಲ ಸೂಚನೆಗಳನ್ನು ಪಡೆದುಕೊಳ್ತಾ ಇರ್ತಾನೆ. ಇಂತಹ ಸೂಚನೆಗಳು ಕಾಣಿಸ್ಕೊಂಡ್ರೆ ಆತನು ಶ್ರೀಮಂತನಾಗ್ತಾನೆ. ಮೊದಲನೇದಾಗಿ ಕಪ್ಪು ಇರುವೆಗಳು. ನಮ್ಮ ಹಿಂದೂ ಧರ್ಮದಲ್ಲಿ ಕಪ್ಪು ಇರುವೆಗಳನ್ನು ನೋಡುವುದು ಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತೆ. ನಾವು ಮನೆಯಲ್ಲಿ ಕಪ್ಪು ಇರುವೆಗಳನ್ನು ನೋಡುವುದು ಅಥವಾ ಇರುವೆಯ ಗುಂಪನ್ನು ನೋಡುವುದು ಮತ್ತು ಕಪ್ಪು ಇರುವೆಗಳು ಬಾಯಲ್ಲಿ ಏನಾದರೂ ಕಚ್ಚಿಕೊಂಡು ಮನೆಯೊಳಗೆ ಬಂದರೆ ಅದನ್ನು ಲಕ್ಷ್ಮೀ ದೇವಿಯ ಆಗಮನವೆಂದು ಸೂಚಿಸುತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ನೀವು ಇದ್ದಕ್ಕಿದ್ದಂತೆ ಕಪ್ಪು ಇರುವೆಗಳ ಗುಂಪನ್ನು ನೋಡಲು ಪ್ರಾರಂಭಿಸಿದರೆ ಅದು ಸಂಪತ್ತು ತರುವ ಸಂಕೇತ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಎರಡನೇದು ಗೂಬೆ. ನಮ್ಮ ಹಿಂದೂ ಧರ್ಮದಲ್ಲಿ ಗೂಬೆಯನ್ನು ನೋಡುವುದು ಎಂದರೆ ಶುಭವೆಂದೇ ನಂಬಲಾಗತ್ತೆ. ಯಾಕೆಂದರೆ ಗೂಬೆಯನ್ನು ಲಕ್ಷ್ಮೀ ದೇವಿಯ ವಾಹನವೆಂದೇ ಪರಿಗಣಿಸಲಾಗತ್ತೆ. ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಗೂಬೆಯನ್ನು ನೋಡಿದ್ರೆ ಅಥವಾ ನಿಮ್ಮ ಮನೆಯ ಮುಂದೆ, ನಿಮ್ಮ ಮನೆಯ ಸುತ್ತಮುತ್ತ ಎಲ್ಲಾದರೂ ಗೂಬೆಗಳು ಹಾರಾಡುತ್ತಿರುವುದನ್ನು ನೋಡಿದ್ರೆ ಅಥವಾ ಕುತ್ಕೊಂಡಿರುವುದನ್ನು ನೋಡಿದ್ರೆ ನಿಮ್ಮ ಮೇಲೆ ಲಕ್ಷ್ಮೀ ದೇವಿಯ ದಯ ತೋರಿಸುವ ಸೂಚನೆ ಕೂಡ ಆಗಿದೆ. ಹಾಗಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮಗೆ ಹಣ ಅನ್ನೋದು ಬರುತ್ತೆ, ಶ್ರೀಮಂತರಾಗ್ತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ಗೂಬೆಯನ್ನು ನೋಡುವುದು, ಕನಸನ್ನು ಕನಸಿನಲ್ಲಿ ನೋಡಿದ್ರೂ ಕೂಡ ನಾವು ಶ್ರೀಮಂತರಾಗ್ತೀರಿ. ಇನ್ನು ಮೂರನೇದಾಗಿ ಗಿಳಿ. ಶಕುನ ಶಾಸ್ತ್ರದ ಪ್ರಕಾರ ಗಿಳಿಯು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತ ಕೂಡ ಆಗಿದೆ. ಅಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಮನೆಯ ಅಕ್ಕಪಕ್ಕ ಆಗಿರ್ಬೋದು, ಸುತ್ತಲೂ ಆಗಿರ್ಬೋದು, ಅಥವಾ ನಿಮ್ಮ ಬಳಿ ಇರುವಂತಹ ಗಿಳಿಯನ್ನು ನೋಡಿದ್ರೂ ಕೂಡ ನಿಮಗೆ ಅದೃಷ್ಟ ಅನ್ನೋದು ಸೂಚನೆ ಆಗುತ್ತೆ. ನಿಮ್ಮ ಮನೆ ಸುತ್ತಮುತ್ತ ಏನಾದರೂ ನೀವು ಗಿಳಿಗಳನ್ನು ನೋಡಿದ್ರೆ ನಿಮಗೆ ಸಂಪತ್ತನ್ನು ಪಡೆಯುವ ಸೂಚನೆ ಅಂತ ಕೂಡ ಹೇಳ್ಬೋದು. ಲಕ್ಷ್ಮೀ ದೇವಿಯ ಆಗಮನ ಅಂತ ಕೂಡ ಹೇಳ್ಬೋದು. ನೀವು ಶ್ರೀಮಂತರಾಗ್ತೀರಾ, ಅತಿ ಶೀಘ್ರದಲ್ಲೇ ನೀವು ಶ್ರೀಮಂತರಾಗ್ತೀವ ಅನ್ನೋ ಸೂಚನೆಯನ್ನು ಕೂಡ ಈ ಗಿಳಿ ಕೊಡುತ್ತೆ. ಅದಕ್ಕೋಸ್ಕರ ನಿಮ್ಮ ಮನೆ ಹತ್ರ ಎಲ್ಲೇ ನೋಡಿದ್ರೂ ಕೂಡ ನೀವು ಶ್ರೀಮಂತರಾಗ್ತೀರಾ. ನಾಲ್ಕನೇದಾಗಿ, ನಿಮ್ಮ ಕನಸಿನಲ್ಲಿ ದೇವರು ಮತ್ತು ದೇವತೆಗಳು ಕಾಣಿಸಿದ್ರೆ, ಅಂದರೆ ಧರ್ಮ ಗ್ರಂಥಗಳ ಪ್ರಕಾರ ನಿಮ್ಮ ಕನಸಿನಲ್ಲಿ ದೇವರು ಮತ್ತು ದೇವತೆಗಳು ಕಾಣಿಸ್ಕೊಂಡ್ರೆ ಅದು ತುಂಬಾ ಮಂಗಳಕರವೆಂದೇ ಪರಿಗಣಿಸಲಾಗುತ್ತೆ. ಇನ್ನು ಕನಸಿನಲ್ಲಿ ದೇವರು ಮತ್ತು ದೇವತೆಗಳು ಬರುವುದು ಆ ವ್ಯಕ್ತಿಯ ಅತ್ಯಂತ ಪ್ರಯೋಜನಕಾರಿ ಎನ್ನುವ ನಂಬಿಕೆ ಕೂಡ ಇದೆ. ಕನಸಿನಲ್ಲಿ ದೇವರು ಮತ್ತು ದೇವತೆಗಳನ್ನು ನೋಡೋದು ಪವಿತ್ರ ವ್ಯಕ್ತಿಯ ಸಂಕೇತ ಕೂಡ ಆಗಿದೆ. ಅಂತಹ ವ್ಯಕ್ತಿಯು ಚಟುವಟಿಕೆಯಲ್ಲಿ ಯಶಸ್ಸನ್ನು ಪಡಿತಾನೆ. ಆದರೆ ಒಂದು ವೇಳೆ ನಿಮಗೆ ಈ ಕನಸು ಬಿದ್ದರೆ ಅದನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಹೋಗಬಾರ್ದು. ಇದರಿಂದ ನೀವು ಕಂಡ ಕನಸು ಫಲ ಪಡೆಯದೇ ಇರಬಹುದು. ಅಥವಾ ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ದೇವರು ದೇವತೆಗಳು ಬಂದರೆ ಯಾರೆಂದಿಗೂ ಹೇಳಿಕೊಳ್ಳಬಾರ್ದು. ಇದರಿಂದ ನೀವು ಕೂಡ ಶ್ರೀಮಂತರಾಗ್ತೀರಾ, ಕುಬೇರರಾಗ್ತೀರಾ ಅಂತ ಸೂಚನೆಯನ್ನು ಕೂಡ ಕೊಡುತ್ತೆ. ಇನ್ನು ಐದನೇ ಸೂಚನೆ ಯಾವುದು ಅನ್ನೋದಾದರೆ, ಮುಂಜಾನೆ ಮೂರು ಗಂಟೆಯ ನಂತರ ಹಠಾತ್ತನೆ ನಿದ್ರೆ ಮಾಡುವ ವ್ಯಕ್ತಿ ಮತ್ತೆ ಮತ್ತೆ ಎಚ್ಚರಗೊಂಡರೆ ಅದನ್ನು ಸಣ್ಣ ವಿಷಯ ಎಂದು ಪರಿಗಣಿಸಬೇಡಿ. ಇಂತಹ ಚಿಹ್ನೆಗಳು ಬಹಳ ಮಂಗಳಕರವೆಂದೇ ಪರಿಗಣಿಸಲಾಗತ್ತೆ. ರಾತ್ರಿ ಮೂರು ಗಂಟೆಯ ನಂತರ ದೇವತೆಗಳು ಶಕ್ತಿಗಳು ಜಾಗೃತಗೊಳ್ತವೆ ಎನ್ನುವ ನಂಬಿಕೆ ಕೂಡ ಇದೆ. ಈ ಸೂಚನೆಯು ನಿಮಗೆ ಬಹಳಷ್ಟು ಹೇಳಲು ಬಯಸುತ್ತಾ ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಮೂರು ಗಂಟೆಯ ನಂತರ ಮತ್ತೆ ಮತ್ತೆ ಏಳುವುದು ಯಶಸ್ಸಿನ ಸಂಕೇತ ಕೂಡ ಅಂತ ಹೇಳ್ಬೋದು. ಅದೇ ಸಮಯದಲ್ಲಿ ರಾತ್ರಿ ಮೂರು ಗಂಟೆಯ ನಂತರ ದೇವತೆಗಳಿಂದ ಪಡೆದುಕೊಳ್ಳುವ ವರವು ಎಂದಿಗೂ ಖಾಲಿಯಾಗೋದಿಲ್ಲ. ದೇವರು ಖಂಡಿತವಾಗಿಯೂ ನಿಮ್ಮ ಪಾ ಪ್ರಾರ್ಥನೆಯನ್ನು ಕೇಳಿ ನಿಮಗೆ ಶ್ರೀಮಂತಿಕೆಯನ್ನು ಕೊಡ್ತಾನೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮೂರು ಗಂಟೆಗೆ ಎಚ್ಚರಿಕೆ ಆದರೆ ಖಂಡಿತ ನೀವು ಎದ್ದು ನಿಮಗೇನು ಬೇಕು ಅದನ್ನು ದೇವರ ಹತ್ರ ಕೇಳಿದ್ರೆ ಖಂಡಿತ ದೇವರು ನಿಮಗೆ ದಯಪಾಲಿಸ್ತಾನೆ. ಇನ್ನು ಐದನೇದಾಗಿ, ಬೆಳಗ್ಗೆ ಹಸು ನಿಮ್ಮ ಮನೆ ಬಾಗಿಲಿಗೆ ಬಂದು ಕೂಗಿದ್ರೆ ಅದನ್ನು ನೀವು ದೇವರ ಆಶೀರ್ವಾದ ಎಂದು ಭಾವಿಸಿ ನೀವು ಹಸುವಿಗೆ ರೊಟ್ಟಿಯನ್ನು ಕೊಡೋದಾಗಲಿ ಅಥವಾ ಪಾಲಕ್ ಸೊಪ್ಪನ್ನು ತಿನ್ನಿಸ್ಬೇಕು. ಇದರ ಅರ್ಥ ಲಕ್ಷ್ಮೀ ದೇವಿಯು ಮ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಮನೆ ಬಾಗಿಲನ್ನು ತಡ್ತಾ ಇದ್ದಾಳೆ ಎಂದು ಅರ್ಥ. ನಿಮಗೆ ಶ್ರೀಮಂತಿಕೆ ಅನ್ನೋದು ಬರುತ್ತೆ ಎನ್ನುವ ಅರ್ಥ. ಅದಕ್ಕೋಸ್ಕರ ಮನೆ ಬಾಗಿಲಿಗೆ ಹಸು ಬಂದರೆ ಅದಕ್ಕೆ ನೀವು ರೊಟ್ಟಿಯನ್ನು ತಿನ್ನೋದಕ್ಕೆ ಕೊಡೋದಾಗಲಿ ಅಥವಾ ಪಾಲಕ್ ಸೊಪ್ಪನ್ನು ತಿನ್ನೋದಕ್ಕೆ ಕೊಡೋದಾಗಲಿ ಅಥವಾ ಅಕ್ಕಿ ಮತ್ತು ಬೆಲ್ಲ ಬಾಳೆಹಣ್ಣನ್ನು ಮಿಕ್ಸ್ ಮಾಡಿ ತಿನ್ನಿಸಿ ನೀವು ಅದಕ್ಕೆ ಆಶೀರ್ವಾದವನ್ನು ತಗೊಬೇಕು. ಅಂದರೆ ಅದಕ್ಕೆ ನಮಸ್ಕಾರವನ್ನು ಮಾಡಬೇಕು. ಏಕೆಂದರೆ ಮುಕ್ಕೋಟಿ ದೇವತೆಗಳು ಕೂಡ ಹಸುವಿನಲ್ಲಿ ಇರ್ತಾರೆ ಅಂತಲೇ ಹೇಳಲಾಗತ್ತೆ. ಅದಕ್ಕೋಸ್ಕರ ನಮ್ಮ ಮನೆ ಹತ್ರ ಏನಾದರೂ ಹಸುಗಳು ಬಂದರೆ ಅದಕ್ಕೆ ತಿನ್ನೋದಕ್ಕೆ ಏನಾದರೂ ಕೊಡಿ. ನಿಮ್ಮ ಮನೇಲಿ ಏನಿರುತ್ತೋ, ಅಕ್ಕಿ ಇರುತ್ತೆ, ಬೆಲ್ಲ ಇರುತ್ತೆ, ಹಾಗೆಯೇ ರೊಟ್ಟಿ ಇರುತ್ತೆ, ಚಪಾತಿ ಹಾಕ್ಬೋದು ಅಥವಾ ನೀವು ಅದಕ್ಕೆ ಸೊಪ್ಪು ಹಾಕ್ಬೋದು ಅಥವಾ ಪಾಲಕ್ ಸೊಪ್ಪು. ಅದರಲ್ಲೂ ಪಾಲಕ್ ಸೊಪ್ಪು ತಿನ್ನಿಸಿದ್ರೆ ನಮ್ಮ ಸಾಲಗಳು ಬೇಗ ತೀರುತ್ತೆ. ಇನ್ನು ನೆನೆಸಿಟ್ಟಿರುವಂಥ ಅಕ್ಕಿ, ಬೆಲ್ಲ, ಬಾಳೆಹಣ್ಣನ್ನು ತಿನ್ನಿಸಿದ್ರು ಕೂಡ ನಮ್ಗೆ ತುಂಬಾ ಒಳ್ಳೆಯದು.
ಹಾಗಾಗಿ ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮಗೆ ಮಹಾಲಕ್ಷ್ಮಿಯ ಆಗಮನ ಆಗತ್ತೆ, ನೀವು ಕೂಡ ಶ್ರೀಮಂತರಾಗ್ತೀರಾ ಅಂತಲೇ ಹೇಳ್ಬೋದು. ಆರನೇದಾಗಿ ತುಳಸಿ ಗಿಡ. ನಿಮ್ಮ ಮನೆಯಲ್ಲಿರುವಂಥ ತುಳಸಿ ಗಿಡ ನಿಮ್ಮ ಒಳಿತನ್ನು ಕೂಡ ತೋರಿಸುತ್ತೆ, ಹಾಗೆಯೇ ಕೆಡುಕನ್ನು ಕೂಡ ತೋರಿಸುತ್ತೆ. ತುಳಸಿ ಗಿಡ ನಿಮ್ಮ ಮನೆಯಲ್ಲಿ ತುಂಬಾ ದಟ್ಟವಾಗಿ ಹಸಿರಾಗಿ ಬೆಳೆದಿದ್ರೆ ಅಂತಹ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ತುಳಸಿ ಗಿಡ ಏನಾದರೂ ಒಣಗ್ತು ಅಂದರೆ ನಿಮ್ಮ ಮನೆಗೆ ದುರಾದೃಷ್ಟ, ಏನೋ ಒಂದು ಕೆಟ್ಟದ್ದಾಗತ್ತೆ ಅನ್ನುವ ಅರ್ಥ. ಅದಕ್ಕೋಸ್ಕರ ಅಕಸ್ಮಾತ್ ಏನಾದರೂ ತುಳಸಿ ಗಿಡ ಒಣಗ್ತೋದ್ರೆ ತಕ್ಷಣ ತೆಗೆದು ಅದನ್ನು ಹೊಸದಾಗಿ ಒಂದು ಗಿಡವನ್ನು ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಒಣಗಿರೋ ಗಿಡವನ್ನು ಹಾಗೆ ಬಿಡಕ್ಕೆ ಹೋಗಬೇಡಿ. ತುಳಸಿ ಗಿಡ ಎಷ್ಟು ಚೆನ್ನಾಗಿರುತ್ತೋ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗಿರುತ್ತೆ. ಹಾಗಾಗಿ ತುಳಸಿ ಗಿಡನೇ ನಮಗೆ ಒಳ್ಳೇದಾಗತ್ತಾ ಕೆಟ್ಟದ್ದಾಗತ್ತಂತ ತುಳಸಿ ಗಿಡನೇ ತೋರಿಸ್ತಾ ಇರುತ್ತೆ. ಇನ್ನು ಎಂಟನೇ ಸೂಚನೆ, ಕನಸಿನಲ್ಲಿ ಪರ್ವತ ಕಂಡ್ರೆ, ಅಂದರೆ ನಿಮ್ಮ ಕನಸಿನಲ್ಲಿ ನೀವು ಎತ್ತರದಲ್ಲಿ ಪರ್ವತಗಳನ್ನು ಪದೇ ಪದೇ ನೋಡ್ತಾ ಇದ್ರೆ ಅಥವಾ ಪರ್ವತದಿಂದ ಹರಿಯುವ ಜಲಪಾತವನ್ನು ನೋಡಿದ್ರೆ ಮತ್ತು ನೀವು ಆ ಜಲಪಾತದಿಂದ ನೀರನ್ನು ಕುಡಿಯುವಂಥ ದೃಶ್ಯ ಏನಾದರೂ ಕಾಣಿಸಿದ್ರೆ ಇದರ ಅರ್ಥ ನೀವು ಖಂಡಿತವಾಗಿಯೂ ಜೀವನದಲ್ಲಿ ಯಶಸ್ಸನ್ನು ಪಡಿತೀರಿ ಎಂಬುದಾಗಿ. ಇದು ನಿಮ್ಮ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸನ್ನು ಪಡೆಯೋದನ್ನು ಸೂಚಿಸುತ್ತೆ. ನಿಮ್ಮ ಅರ್ಧಕ್ಕೆ ನಿಂತು ಹೋದ ಕೆಲಸಗಳು ಎಲ್ಲ ಕೆಲಸಗಳು ಮತ್ತೆ ಆರಂಭ ಕೂಡ ಆಗತ್ತೆ. ಇನ್ನು ನಿಮಗೆ ಈ ಕನಸು ನಿಮ್ಮ ಜೀವನದ ಅತ್ಯಂತ ಮಂಗಳಕರ ಅಂತ ಕೂಡ ಹೇಳ್ಬೋದು. ಹಾಗಾಗಿ ನೀವು ಮಲಗಿರ್ಬೇಕಂದ್ರೆ ಅದರಲ್ಲೂ ನಮಗೆ ಬೆಳಗಿನ ಜಾವ ಏನಾದರೂ ಕನಸು ಬಿದ್ದರೆ ಖಂಡಿತ ಆ ಕನಸು ನೆರವೇರುತ್ತೆ, ಕನಸು ನನಸಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಎತ್ತರದ ಪರ್ವತ ಬೆಟ್ಟಗಳನ್ನು ಕನಸಿನಲ್ಲಿ ಕಾಣಿಸಿದ್ರೆ ನೀವು ಕೂಡ ಶ್ರೀಮಂತರಾಗ್ತೀರಾ. ನಿಮ್ಮ ಎಂತಹ ಕೆಲಸಗಳಿದ್ರು, ಅರ್ಧಕ್ಕೆ ನಿಂತ ಕೆಲಸಗಳಿದ್ರೂ ಕೂಡ ಪೂರ್ಣ ಆಗಿ ನೀವು ಕೂಡ ಶ್ರೀಮಂತರಾಗ್ತೀರಾ, ಕುಬೇರರಾಗ್ತೀರಾ ಅಂತ ಹೇಳ್ಬೋದು. ಒಂಬತ್ತನೇದಾಗಿ ನಿಮ್ಮ ಕನಸಿನಲ್ಲಿ ಹಾಲಿನ ಹರಿವು, ಅಂದರೆ ನಿಮ್ಮ ಕನಸಲ್ಲಿ ಹಾಲು ಹರಿಯುವುದನ್ನು ನೋಡಿದ್ರೆ ನಿಮಗೆ ಕೆಲವು ಅದೃಷ್ಟದ ಸಂಕೇತ ಅಂತಲೇ ಹೇಳ್ಬೋದು. ಹಾಗಾಗಿ ಕನಸಿನಲ್ಲಿ ಹಾಲನ್ನು ನೋಡೋದಾಗಲಿ ಅಥವಾ ಮೊಸರನ್ನು ನೋಡಿದ್ರೂ ಕೂಡ ಅದು ಅದೃಷ್ಟದ ಸಂಕೇತ. ನೀವು ಆದಷ್ಟು ಬೇಗ ಶ್ರೀಮಂತರಾಗ್ತೀರಾ ಅನ್ನುವ ಸಂಕೇತ ಕೂಡ ಈ ಹಾಲು ಮತ್ತು ಮೊಸರು ಕೊಡುತ್ತೆ. ಒಂಬತ್ತನೇ ಸಂಕೇತ ಅನ್ನೋದಾದರೆ ಪಕ್ಷಿ ಅಥವಾ ಪಾರಿವಾಳದಂತಹ ಚಿಕ್ಕ ಮತ್ತು ಮುದ್ದಾದ ಪಕ್ಷಿಗಳು ನಿಮ್ಮ ಮನೆಯ ಯಾವುದೇ ಸ್ಥಳದಲ್ಲಿ ಗೂಡು ಕಟ್ಟಿದ್ರೆ ಅದು ತುಂಬಾ ಶುಭ ಸಂಕೇತ ಅಂತ ಹೇಳ್ಬೋದು. ಅದರಲ್ಲೂ ಈ ಗೂಡನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಕಟ್ಟಿದ್ರೆ ಅದು ಹೆಚ್ಚು ಮಂಗಳಕರ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಗೂಡನ್ನು ಕಟ್ಟೋದಾಗಲಿ, ಮೊಟ್ಟೆಯನ್ನು ಇಡೋದು, ಹಾಗೆಯೇ ಮರಿಯನ್ನು ಮಾಡಿದ್ರೂ ಕೂಡ ತುಂಬಾ ಅದೃಷ್ಟದ ಸಂಕೇತ ಅಂತ ಕೂಡ ಹೇಳ್ಬೋದು. ಇದರಿಂದ ಕೂಡ ನೀವು ಅತಿ ಶೀಘ್ರವಾಗಿ ಕುಬೇರರಾಗ್ತೀರಾ, ಶ್ರೀಮಂತರಾಗ್ತೀರಾ ಅಂತ ಕೂಡ ಹೇಳ್ಬೋದು. ಹತ್ತನೇದಾಗಿ ಒಬ್ಬ ವ್ಯಕ್ತಿಯು ಬೆಳಗ್ಗೆ ದೇವಾಲಯದಿಂದ ಗಂಟೆ ಶಬ್ದ ಆಗ್ಬೋದು ಅಥವಾ ಶಂಖದ ಶಬ್ದ ಆಗ್ಬೋದು ಅಥವಾ ಭಜನೆ ಕೀರ್ತನೆಗಳ ಶಬ್ದವನ್ನು ಕೇಳಿಸಿದ್ರೆ ಅದು ಕೂಡ ತುಂಬಾ ಶುಭ ಶಕುನ ಅಂತ ಕೂಡ ಹೇಳ್ಬೋದು. ಆ ದಿನ ನಾವು ಯಾವುದೇ ಕೆಲಸಕ್ಕೆ ಹೋದರೂ ಆ ಕೆಲಸದಲ್ಲಿ ನಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಅದೃಷ್ಟದ ಸಂಕೇತ. ನಾವು ಇವಾಗ ಯಾವುದೇ ಒಂದು ಒಳ್ಳೆಯದನ್ನು ಮಾತಾಡ್ತಾ ಇರ್ತೀರಿ, ಯಾವುದೋ ಒಂದು ಬಿಸ್ನೆಸ್ ಪಾಯಿಂಟನ್ನು ಮಾತಾಡ್ತಿರ್ತೀರಿ, ಅಂತಹ ಸಮಯದಲ್ಲಿ ಗಂಟೆ ಸೌಂಡನ್ನು ಕೇಳೋದು, ಶಂಖ ಭಜನೆಗಳ ಸೌಂಡನ್ನು ಕೇಳಿಸಿದ್ರೆ ಅದು ಕೂಡ ತುಂಬಾ ಶುಭ ಸಂಕೇತ ಅಂತ ಕೂಡ ಹೇಳ್ಬೋದು. ಕೊನೆಯದಾಗಿ ಹನ್ನೊಂದನೇದು ತೆಂಗಿನಕಾಯಿ. ಒಬ್ಬ ವ್ಯಕ್ತಿಯು ಬೆಳಗ್ಗೆ ಎದ್ದ ತಕ್ಷಣ ಶ್ರೀಫಲ ಅಂದರೆ ತೆಂಗಿನಕಾಯಿಯನ್ನು ನೋಡಿದ್ರೆ ಆ ವ್ಯಕ್ತಿಯು ಏನಾದರೂ ಒಳ್ಳೆಯ ಸುದ್ದಿ ಸಿಗುತ್ತೆ ಎನ್ನುವ ಅರ್ಥ ಕೂಡ ಇರುತ್ತೆ. ಇದನ್ನು ಲಕ್ಷ್ಮೀ ಸಂಕೇತ ಅಂತ ಕೂಡ ಕರೀತೀರಿ. ಶ್ರೀಫಲ ಅಂದ್ರೇ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದ ವಸ್ತು. ಹಾಗಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ತೆಂಗಿನಕಾಯಿಯನ್ನು ನೋಡೋದು, ತೆಂಗಿನ ಮರಕ್ಕೆ ನಮಸ್ಕಾರವನ್ನು ಮಾಡೋದು, ಹಾಗೆಯೇ ತೆಂಗಿನ ಮರವನ್ನು ಬೆಳಗ್ಗೆ ಎದ್ದ ತಕ್ಷಣ ತುಂಬ ಜನರು ತೆಂಗಿನ ಮರವನ್ನು ಕೂಡ ನೋಡ್ತಾರೆ. ಇದು ಕೂಡ ಲಕ್ಷ್ಮೀ ದೇವಿಯ ಸಂಕೇತ. ಹಾಗಾಗಿ ನೀವು ಬೇಗನೆ ಶ್ರೀಮಂತರಾಗಬೇಕು ಅನ್ನೋದಾದರೆ ಪ್ರತಿದಿನ ನೀವು ನಿಮ್ಮ ಮನೆಯಲ್ಲಿರುವಂಥ ತೆಂಗಿನಕಾಯಿನ ನೋಡೋದಾಗಲಿ, ಆಕಸ್ಮಿಕವಾಗಿ ನೀವು ತೆಂಗಿನಕಾಯನ್ನು ನೋಡಿದ್ರೆ, ತೆಂಗಿನ ಮರವನ್ನು ನೋಡಿದ್ರೆ ತುಂಬಾ ಒಳ್ಳೆಯದು. ಅತಿ ಶೀಘ್ರವಾಗಿ ಕೂಡ ಶ್ರೀಮಂತರಾಗ್ತೀವ ಎನ್ನುವ ಸೂಚನೆ ಕೂಡ ಕೊಡ್ತಾ ಇರುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.